ಮತ್ತು ಈ ವರ್ಷ ಅಕ್ಟೋಬರ್ ಮೂರರಂದು ಮನದ ಮಾತಿಗೆ ಹತ್ತು ವರ್ಷ. ಆದರೆ ಮನದ ಮಾತು ಮಾಹಿತಿಯನ್ನು ಒದಗಿಸಿದೆ.
ಸಹೋದರಿ ಶ್ರೀಮತಿ ಸುರೇಖಾ ಮುರಳೀಧರ್ ಅವರೇ, ಪ್ರಧಾನಮಂತ್ರಿಗಳು ಬಾಯಿಗೆ ಬಂತು. ಹಿಂದೆ ಇದೇ ಎರಡು ವರ್ಷ ಕೆಳಗೆ ಹೋಳಿಗೆ ಗೌರಮ್ಮ ಅಂತೇಳಿ ಅಲ್ಲಿ ಶನೇಶ್ವರ ದೇವಸ್ಥಾನ ಆ, ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಬಂತು. ಹಿಂದೆಲ್ಲ ಎರಡು ಮೂರು ಬರ್ತಾ ಇತ್ತು ತಾಯಿ. ರಾಷ್ಟ್ರಾದ್ಯಂತ ಇದೇ ತಿಂಗಳು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಸೇವಾ ಪಾಕ್ಷಿಕ ಮೋದಿಜಿಯವರ ಜನ್ಮ ದಿನಾಚರಣೆಯಿಂದ ಹಿಡಿದು ನಾಳೆ ಗಾಂಧೀಜಿಯವರ ಜನ್ಮ ದಿನಾಚರಣೆವರೆಗೂ ಕೂಡ, ಮಧ್ಯದಲ್ಲಿ ನಮ್ಮ ಜನಸಂಘದ ಹಿರಿಯರ ಅಂತ ದೀನ್ ದಯಾಳ್ ಜಿ ಅವರ ಜಯಂತಿಯನ್ನು ಕೂಡ ಬರುತ್ತೆ. ಈ ಮೂರು ಜಯಂತಿಗಳನ್ನು ಇಟ್ಟುಕೊಂಡು ಒಂದು ಸೇವಾ ಕಾರ್ಯ ಚಟುವಟಿಕೆಗಳು ನಮ್ಮ ಪಕ್ಷದ ನೇತೃತ್ವದಲ್ಲಿ ಇವತ್ತು ಇಡೀ ರಾಷ್ಟ್ರಾದ್ಯಂತ ನಡೀತಾ ಇದೆ. ಅದರ ಪೂರಕವಾಗಿ ಇವತ್ತು ಶಿವಮೊಗ್ಗ ನಗರದ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ, ಆ, ಸ್ವಚ್ಛತಾ ಕಾರ್ಯಕ್ರಮ, ಈ ರೀತಿ ಆ, ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡಿದ ಕಾರ್ಯಕರ್ತರು ಕೇವಲ ಚುನಾವಣೆಗೆ ಸೀಮಿತ ಆಗದೆ ಸಮ ಸಮಾಜಮುಖಿಯಾದಂತಹ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದು ಪಕ್ಷದ ಕರೆಗೆ ಹೋಗೊಟ್ಟು ಇವತ್ತು ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು ಪಕ್ಷದ ನೇತೃತ್ವದಲ್ಲಿ ಒಂದು ಅಭೂತಪೂರ್ವಂತ ಒಂದು ಕಾರ್ಯಕ್ರಮ. ಮತ್ತು ಆಶ್ಚರ್ಯ ಅಂದ್ರೆ ಇಷ್ಟೆಲ್ಲ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಎಲ್ಲದೂ ಕೂಡ ಇದ್ರೂ ಕೂಡ ಎಷ್ಟು ಅವಶ್ಯಕತೆ ಇದೆ ನಮ್ಮ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಈ ಆರೋಗ್ಯ ಶಿಬಿರ ಅನ್ನೋದು. ಇಲ್ಲಿ ನಾವು ಒಂದ್ ರೌಂಡು ಇಲ್ಲಿ ಒಂದ್ ಗಂಟೆ ಕೂತು ನಮಗೆ ಗೊತ್ತಾಗಿದೆ. ತುಂಬಾ ಒಳ್ಳೆ ರೀತಿಯಂತ ತ- ಸ್ಪಂದನೆ ಈ ಭಾಗದ ಜನರಿಗೆ.